ಹನುಮಂತ, ಈ ಪಿ ಯು ಸಿ ಅವ್ರ ಎಕ್ಸಾಮ್ ಮುಗಿದು ದೇಶ ದಿನ ಆತು, ಮತ್ತ ಇನ್ನ ರಿಸಲ್ಟ್ ಬಿಡೋಳಿಗೆಲ್ಲ
ಹಾ ಹ್ಮ್ ನೀವ್ ಯಾಕೆ ಅದನ್ನ ಚಿಂತೆ ಮಾಡಾಕತ್ತೀವ? ಹಾ
ಚಿಂತೆ ಮಾಡಾಕೇನೈತಿ? ನಮ್ಮ ಮಾವನ ಮಗ ಸಂಗು ಗೊತ್ತಲ್ಲ ನಿನಗೆ? ಗಿಡ್ ಗಿಡ್ಡ ಸಂಗು ಅವಂದಾನು ಸ್ವಲ್ಪ ರಿಸಲ್ಟ್ ಯಾವಾಗ ಬರುತ್ತೆ ವಿಚಾರ ಮಾಡಾತನು.
ಹಾ ಇಲ್ಲ ಗಿಡ್ಡ ಸಂಗು. ಹಾ
ಕೆಟ್ಟ ಓಡಾಡ್ದಾನು, ಒಟ್ಟ ಮನಿ ಬಿಟ್ಟು ಹೊಕ್ಕನು ಅಂತೇಳಿ ಬರೀ ಹಿಂಗ ಹತ್ತಿರ್ತಾನೆ ಯಾವಾಗಲೂ. ನಾ ಏನೇ ಮಾಡ್ಕೋತ ನೋಡು, ಮನಿ ಬಿಟ್ಟು ಹೊಕ್ಕನು ಬರೀ ಇದನ್ನ ಹತ್ತಿರ್ತಾನ ವಾಪಸ್ ವಾಪಸ್.
ಏ ಈಗಿನ ಹುಡುಗರು ಏನ್ ಹಂಗಿಲ್ಲ, ಪಬ್ಜಿ ಕಿಂತ ಸ್ಪೀಡ್ ಅದಾರ. ಈಗ ಏನ್ ಮನೆ ಬಿಟ್ಟು ಹೋಗಿ ಏನು ಮಾಡ್ಕೊಳ್ಳೋದು.
ಒಟ್ಟ ಫೈವ್ ಜಿ ಬಿಟ್ಟು ಪೂರ ಸಿಕ್ಸ್ ಜಿ ಸೆವೆನ್ ಜಿನ ಅದಾರತ್ಯಾ ಹೇಳಕ್ ಬರುದಿಲ್ಲ.
ಸೆವೆನ್ ಜಿ ಏಟ್ ಜಿ ಅದಾರ. ಹಾ
ಆದ್ರೂ ಒಂದು ಮಾತು ಹೇಳ್ಬೇಕಾಕತಿ. ನೋಡೋಣ, ಅವನ ಈ ಕಡೆ ಬರ್ತಾನ ಅಂತ ಹೋಗ್ಯಾನ, ಇಲ್ಲಿ ಆಟಕ್ಕೆ ಹೋಗಿನ ನಾನು ಇಲ್ಲ.
ಹುಡ್ಕಾಡಲ್ಲ ಆದ್ರೆ ಇಲ್ಲೇ ಇಲ್ಲೇ ರೀ
ಹಾ ಬರ್ಲಾತಾನ ಅಲ್ಲಿ ಕುರ್ಸಲೆ, ಅಲ್ಲಿ ಬರ್ಲಾತಾನ ಅಲ್ಲಿ.
ಎಲ್ಲಿ? ಹಾ ಮೊದ್ಲ ಗಿಡ್ಡ ಬೇರೆ ಅದನ್ನು ಕಾಣ್ಸಂಗಿಲ್ಲ. ಹಾ ಅವನ ಶರ್ ನಾವು.
ಮಾಮ ಮತ್ತು ಇವತ್ತು ಪಿ ಯು ಸಿ ರಿಸಲ್ಟ್ ನಮ್ಮ
ಹಾಂ ಮಾಮ. ಹಾಂ ಹೌದು ಮಾಮ, ಹೌದು. ಇವತ್ತು ಮೂರು ಗಂಟೆಗೆ ಬರ್ತೀನಿ ಅಂದಾರ. ಚೆಕ್ ಮಾಡು ಮಾಮ ನೀ.
ಟೈಮ್ ಆಗೈತೆ ಮಾಮ.
ಹಾಂ ಚೆಕ್ ಮಾಡ
ಮತ್ತೆ ನಿಂದು ಒಟ್ಟು ನೋಡ್ಲ
ನೋಡು ಮಾಮ, ನಾನು ಆಮೇಲೆ ನೋಡ್ತೀನಿ.
ನೋಡು ಮಾಮ. ಮತ್ತು ಸರ್ವರ್ ಸ್ವಲ್ಪ ಬಿಜಿ ಐತಿ
ನಂದ್ರ ನೋಡ್ತೀನಿ ತಡಿ ಮಾಮ.
ನಂದು ಬತ್ ಮಾಮ.
ಹ್ಞೂ ರಿಸಲ್ಟ್ ಮಾಮ
ಆ ಫುಲ್ ನಾನು ಅವನು
ಪಾಸ ಮಾಮ.
ಹೊಡಿ ಹೊಡಿ ಪಾಸ್ ಅದ ಹೊಡಿ.
ನಂದು ನೋಡ್ತೀನಿ ತಡಿ ಮಾಮ. ನೀ
ಯಪ್ಪ ಪರಮಾತ್ಮನ ದಯದಿಂದ ಫುಲ್ ಪಾಸ್. ಸದಾಶಿವ ಮುತ್ಯ ಅಂದ್ ಜಾತ್ರೆ ಐತಿ ಮರ.
ಶಂಕರ್ ಮುತ್ಯ ಶಾಂತ ಮುತ್ಯ ಕಾಪಾಡಪ್ಪ.
ನಿಂದ ನೋಡು ಮಾಮ. ಯಾಕೋ ಮಾಮ ಹಿಂಗ್ಯಾಕ ನಾಯಿ ಅದ್ರಗತೆ ಮಾಡಿದ್ಲ ಮಾರಿ?
ಮಾಮ ಒಂದು ಫೇಲ್ ಆಗೈತಿ ಮಾಮ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ ಬಾ. ನೋವು ಅಡ್ಡಿ ನಾ ಏನು ಭಾಳ ಪಾಸಿಗೆ ನಿಂತಿದ್ದೇನೆ.
ಮಾಮ
ಎಲ್ಲಾದ್ರಾಗೂ ಒಟ್ಟ ಒಂದೊಂದು ಮಾರ್ಕ್ಸ್ ಹೆಚ್ಚಿಗೆ ಬಿದ್ದಾವು. ಬಾ ಅಣ್ಣ
ಆದ್ರೂ ಮಾಮ ನೀ ಪಾಸಾಗಿ ನಮ್ಮ ಮನ್ಯಾಗ ಹೊರ ಹೊರ ಹಾಕ್ತಾರ ನಾನು ಇವತ್ತು.
ಮರ, ನಿನ್ ಜೋಡ್ ನಾನು ಬರ್ತಾನ ಬಾ. ಹೋಗುನು
ಮಾಮ ಅಲ್ಲಿ ಭೀಮಣ್ಣದು ಅದಾರ, ಅಲ್ಲಿ ಹೋಗಿ ಮಾತಾಡೋಣ ಬಾ ಮಾಮ.
ನಡಿ ಹೋಗು ನಡಿ. ನಾವು ಮಾಮ
ಕೈ ಮಾಡ್ಬಾರ.
ಮಾಮ ಏನಾತು ಮಾಮ ನನ್ನ ಜೀವನ ಯಪ್ಪ.
ಏನ್ ಹ್ಯಾಂಗ ತಲೆ ಕೆಡಿಸ್ಕೋಡ ಮಾಮ.
ಹಾ ಮಾಮ.
ಮತ್ತ ಅವ ನಮ್ಮ ಮಾವ ಬದಾನ, ಅವನು ಎಲ್ಲಾ ಪರಿಹಾರ ಹೇಳ್ತಾನ.
ಹಾ
ಒಟ್
ನೋಡೋಣ ಬಾ ಮಾಮ.
ಮತ್ತೇನು ಪಾಳ ಹಿಂಗ್ ಫುಲ್ ಕುಶಾಲ್ದಾಗದಿಲ್ಲ?
ಇಲ್ಲೇ ಕೂತ ಮಾಮ. ನಾ ಪಿ ಯು ಸಿ ಪಾಸ, ನಿನ್ನ ಮಗಳು ನನಗ ಫಿಕ್ಸ.
ಅಲ್ಲೋ ಕಿಸದು ಎಟ್ರೆ ಮಾಡಿದಿ?
ಏಟ ಒಂದು ಮಾರ್ಕ್ಸ್ ಹೆಚ್ಚಿಲ್ಲ, ಒಂದೇ ಮಾರ್ಕ್ಸ್ ಕಡಿಮೆ ಇಲ್ಲ.
ಹ್ಮ್
ಕರೆಕ್ಟ್ ಮೂವತ್ತೈದು ಮಾಡೀನಿ.
ಆ ಬಿರ್ಸ ಮಾಡಿಲ್ಲ.
ಏನ್ ತಿಳಿದಿ ಹಳೆ ಅಂದ್ರೆ ನೀನ್ ಹಳೆ ಆದ್ರು ಮಾವ ಎಟ್ಟಾದ್ರು.
ಅಲ್ಲೋ ನನ್ನ ಮಗಳು ತೊಂಬತ್ತೈದು ಮಾಡ್ಯಾಳ. ಆಕಿ ಅರ್ಧದಾಗ ಮೊದಲು ನೀ ಗಿರ್ದಾನು ಮಾಡಿಲ್ಲ, ಮತ್ತ ನಾ ಮೂವತ್ತೈದು ಮಾಡಿ ಹೋತಿ. ಒಂದ್ ಮಾರ್ಕ್ಸ್ ಹೆಚ್ಚು ಇಲ್ಲತ್ತ, ಒಂದ್ ಮಾರ್ಕ್ಸ್ ಕಡಿಮೆನೂ ಇಲ್ಲತ್ತ. ಕಿಸಬಾಯಿ ಹೇಳ ಕಿಸಬಾಯಿ, ನನ್ನ ಮಗಳನ್ನ ಕೊಟ್ರೆ ಸಪಾಟ್ ಇಂಜಿನಿಯರ್ ಕೊಡೋಣ.
ನೋಡು ದೋಸ್ತ್, ನಮ್ಮ ಮಾವ ಸಪಾಟ್ ಇಂಜಿನಿಯರಿಂಗ್ ಕೊಡ್ತಾನ.
ಮಾಮ ಅದು ಸಪಾಟ್ ಅಲ್ಲದ, ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಹೇಳ ಅವ್ರಿಗೆ.
ಹಾ ಹಾ
ಅದ ವೇರ್ ಓ ಮಾರಯ್ಯ, ನಾ ಏನ್ ಅಂಡ್ರ ವೇರ್ ಅಂದ ನಾನು. ಇವ್ಯಾಕೆ ಹಿಂಗ್ ಮಾರಿ ಹೋರಿಗತಿ ಮಾಡ್ಯಾನ?
ನಮ್ಮ ಹುಡುಗಂದ ಫೇಲ್ ಆತ್ಲ.
ನಿಮ್ ಹುಡುಗಂದು ಫೇಲ್ ಆತು, ಏಸರಾಗಿತ್ತು ಪಾಪ.
ಹ್ಮ್
ಅವಂದಲ್ಲೂ ಫೇಲ್ ಆಗಿತ್ತಂದ್ರ ಕೂಸಿ ಗೀಸ್ ಫೇಲ್ ಆಗೈತ್ರ ನಾ ಕೇಳಾಕತ್ತನ.
ಹ್ಮ್ ಏ ಇಲ್ಲ ಮಾಮ, ಪೇಪರ್ ಫೇಲ್ ಆಗೈತಿ.
ಅಣ್ಣ, ಎರಡು ಫೇಲ್ ಆಗ್ಯಾವ ಅಣ್ಣ ಒಟ್ಟ.
ಓ, ಎಡ್ಡ ವಿಷಯ ಫೇಲ ಮಳ್ಳ ಇಟ್ಟಕ್ಕೆ ತಲೆ ಕೆಡಿಸ್ಕೊಂಡಿಲ್ಲ ನೀ.
ಹಾಂ ಅಣ್ಣ. ಇಲ್ಲಣ್ಣ, ಮನ್ಯಾಗ ಹೊರ ಹಾಕ್ತಾರಣ್ಣ, ಅದ ಅಂಜಿಕೆ ಬರಾಕತ್ತ ನನಗೂ.
ಸಚಿನ್ ತೆಂಡೂಲ್ಕರ್ ಹೆಸರು ಕೇಳೀನಿ?
ಹಾ, ಕೇಳಿನ.
ಮಳ್ಳ ಟೆಂತ್ ಫೇಲ್ ಅವ, ಕ್ರಿಕೆಟ್ ಆಫ್ ಗಾಡ್ ಅನ್ಸ್ಕೊಂಡ, ಕ್ರಿಕೆಟ್ ದೇವ್ರು ಅನ್ಸ್ಕೊಂಡ ನಾವ.
ಅಣ್ಣ.
ಅಲ್ಲೋ, ಫೇಲ್ ಆದವ್ರ ಅಂತಂತ ಸಾಧನೆ ಮಾಡ್ಯಾರಂದ್ರ ನೀ ಎಲ್ಲಾ ಕೂಡ ಸೆಕೆಂಡ್ ಅವ್ರ ಬರೀ ಎರಡ್ ಫೇಲ್ ಆಗಿ ಅಂತ ಹೇಳತಿ.
ಅಣ್ಣ. ಅಣ್ಣ.
ಮತ್ ವಾಪಸ್ ಕಟ್ಟಿ ತಗೊಳದಪ್ಪ ಅಟ್ಟಕ್ಕೂ ಮತ್ ವಾಪಸ್ ಫೇಲ್ ಆತಂದ್ರ ನಮ್ಮ ಜೀವನಕ್ಕೆ ಮತ್ತೊಂದು ಹೊಸ ಉಪಾಯ ಸಿಕ್ಕಂಗ ನಮಗ.
ಏ ಅದು ಬರಬರಿ ಮಾಮ.
ಹಾ,
ಅದು ಸಂಗು ಇವರೆಲ್ಲ ಅತ್ತಾರ ಕರೆ, ನಮ್ಮ ಮನ್ಯಾಗ ನಮ್ಗ ಗೊತ್ತಿಲ್ಲ.
ಅದು ಇರ್ಲಿ ದೋಸ್ತ, ಆದ್ರೂ ದೊಡ್ಡವ್ರ ಬುದ್ಧಿ ಮಾತು ಹೇಳ್ತಾರು. ಇನ್ನೊಂದ್ ಕಟ್ಟಿ ತಕೋಕ್ ಬರ್ತೈತ್ಲೆ.
ಹ್ಮ್ ಕಟ್ಟಾಕ ರೊಕ್ಕ ಬೇಡಣ್ಣ ಸಂಗು.
ಕಟ್ಟಬೇಕಿತ್ತು.
ಅಣ್ಣ.
ಏ ಹಂಗಂದ್ರ ಬೆಸ್ಟ್ ಆತ್ಲ. ಕಟ್ಲಾ ಕಾಕಣಿಕ್ಯಾರ ತಿಂಡಿಲೇ ಐತಿ, ಮೊದಲು ಕಂಡಾರ ಮಸ್ತ್ ಐತಿ. ಒಟ್ಟ ದೋನ್ಸೆ ಕೊಡಲಿ ಪೌಣೆ ದೋನ್ಸೆ ಕೊಟ್ರ ಬರ್ಬರಿ ಶುದ್ಧ ಮಾಡೇ ಕಳಿಸ್ತಾರು.
ಏ ಅಣ್ಣ, ಪೇಪರ್ ಕಟ್ಟಾಕ ಅಣ್ಣ, ಪೇಪರ್.
ಪೇಪರ್ ಕಟ್ಟಾಕ ಹಂಗ ಹೇಳ್ಬೇಕಲ್ಲ ಮಳ್ಳ.
ಹಾ ಅಣ್ಣ.
ಏಟ ಒಂದ್ ತೀನ್ಶೆ ಚಾರ್ಶೆ ತರ ಹೋಗ್ಕೊಂಡ್ ರೊಕ್ಕ.
ಇಲ್ಲ ಅಣ್ಣ, ಹನ್ನೆರಡುವರೆ ನೂರು ರೂಪಾಯಿ ಹೇಳ್ಯಾರಣ್ಣ.
ಏ ಹನ್ನೆರಡು ನೂರ ಅಂದ್ರ ಕೆಲ್ಸ ಇಲ್ಪ. ಮತ್ ನೀ ಏನ್ರಿ ಒಂದ್ ಪಾಶೆ ಏನ್ರಿ ಕೊಡಂಗದೇನು?
ಏ ವಾಸಿ ಅದಿಲ್ಲ, ಯಾಕಂದ್ರ ಐದ್ನೂರು ರೂಪಾಯಿ ಕೊಡ್ತಾರ.
ಮತ್ ಐದ್ನೂರ ಪಾಶೆ ಬೇರೆ ಬೇರೆ ನೀವು.
ಅಟ್ಟು ಕೊಡ್ತು ನೋಡಿ ನಾವು ಅಟ್ಟು.
ಐದ್ನೂರು ರೂಪಾಯಿ ಅಂದ್ರು ಅದ, ಪಾಶೆ ಅಂದ್ರು ಅದ.
ಹ್ಮ್ ಅಡ್ಡು ಒಂದ ಇರ್ಲಿ ಕರೆ, ನಾ ಕೊಡೋದು ಐದ್ನೂರು ರೂಪಾಯಿನ.
ಮಾಮ, ಐದ್ನೂರು
ಫೈವ್ ಹಂಡ್ರೆಡ್ ಕೊಡ್ತಾನ ಬಿಟ್ರ.
ನನಗೆ ಇಂಗ್ಲೀಷ್ ಬರಂಗಿಲ್ಲ.
ಮುನ್ನೂರು ಎಂಟ್ನೂರು ರೂಪಾಯಿ ಆತಣ್ಣ. ಇನ್ನೂ ಬೇಕಲ್ಲ ಮಾಮ.
ಏ ಒಟ್ಟ ಏನ್ರ ಮಾಡಿ ಒಟ್ ನೀ ಎಟ್ಟ ತಲೆ ಕೆಡಿಸ್ಕೋಬೇಡ.
ಹಾ.
ಒಟ್ ನಿನಗೊಂದ್ ಚಲೋ ಒಂದು ಕಂಪ್ಯೂಟರ್ ಸೆಂಟರ್ದಾಗ ಹೋಗಿ ಒಂದ್ ಕೆಲಸ ಹಚ್ತಾನ ನಾನು.
ಹಾ, ಇಲ್ಲ ಅಣ್ಣ, ನಂಗೆ ಕಲಿಬೇಕು ಅನ್ನೋದು ಆಸೆ ಐತಣ್ಣ.
ಇರ್ಲಿ ಕರೆ, ಇದು ಕಲಿತ್ ಮತ್ ಈಗ ನೀ ಫೇಲ್ ಆಗಿದ್ರೆ ಮುಂದ್ ಪಾಸ್ ಹಾಕಿ ಏನ್ ಗ್ಯಾರಂಟಿ?
ಹಾ. ಹಾ ಹಾ.
ಅದಕ್ಕ ತಲೆ ಕೆಡಿಸ್ಬೇಡ.
ಹಾಂ.
ಚಲೋ ಒಂದು ಪಾಟೀಲ್ ಅಂತೇಳಿ ಒಂದು ಕಂಪ್ಯೂಟರ್ ಸೆಂಟರ್ ಐತಿ.
ಹಾಂ.
ಆ ಪಾಟೀಲ್ ಕಂಪ್ಯೂಟರ್ ಸೆಂಟರ್ದಾಗ ಹೋಗಿ ನಿನ್ನ ಕಂಪ್ಯೂಟರ್ ಕಸ್ತನು, ಕಮ್ಮಗ ಕಲಿ.
ಹಾಂ.
ಅದ್ ಮುಂದ್ ವಿಚಾರ ಮಾಡ್ಕೊತ ಹೋಗುನು, ಲಾಭಗಳೇನೋ ವಿಚಾರ ಮಾಡ್ಕೊತ ಹೋಗುನು. ಒಟ್ಟ ತಲೆ ಕೆಡಿಸ್ಬೇಡಿ.
ಹಾಂ, ನೀವು ಹೆಂಗತ್ತೀರಿ ಹಂಗ ಅಣ್ಣ. ಅಣ್ಣ, ಹಂಗಾದ್ರೆ ಅಡ್ಮಿಷನ್ ಮಾಡೋಣ ಅಣ್ಣ.
ನಡಿ ಹಂಗಾದ್ರ.
ಅಣ್ಣ, ನೀ ಇರುತ್ತಾನ ನಂಗೊಂದು ಧೈರ್ಯನ ಸಿಗ್ತಾಳಣ್ಣ, ಬಾ ಅಣ್ಣ.
ಒಟ್ಟ ನಾ ಇರ್ತನ, ಒಟ್ಟ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಆಯ್ತು ನಡಿ ಹಂಗಾರ. ಅಲ್ರೋ ಮತ್ ನೀವ್ ಯಾಕೆ ಬರ್ತೀರಿ?
ನಾವು ಬರ್ತೀವಲ್ಲ ಸುಮ್ ನಿಮ್ ನೋಡಿ ಏನ್ ಮಾಡ್ತೀರಿ ನೋಡ್ತೇವು.
ಏನ್ ಪಿಸರ್ ಮಕ್ಕಳು ನೀವೇ ದೊಡ್ಡ ಏನು ದೊಡ್ಡ ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ಗಳು ಮಕ್ಕಳು ಹೇಳ.
ಆ ನೀವೇನ್ ಸಾಫ್ಟ್ವೇರ್ ಇಂಜಿನಿಯರ್ ಮುತ್ಯಾಗಳನ್ರಿ?
ಹೌದು ಮತ್ತ.
ಹ್ಮ್
ನಮ್ಮ ಮಾವ ಹತ್ತನೇ ಫೇಲ್ ಆಗ್ಯಾನ ನೋಡ.
ಹರಿಯಾಡ್ತಾ ನೀವು. ನಾವು ಟೆಂತ್ ಪಾಸ್ ಆಗಿ ಹೆಂಗ ಹೆಂಗ ಬರ್ತಂದ್ರ.
ಇಲ್ಲ, ಅವ್ನ್ ಕರ್ಕೊಂಡು ಹೋಗಿ ಅಡ್ಮಿಷನ್ ಮಾಡಿ ಬರ್ತಾನ.
ಹ್ಮ್
ನೀವು ಇಲ್ಲೇ ಏನ್ರಿ ಅನ್ಕತನ ಹಟ್ಟಿ ಹೊರ್ಕೊಂಡ್ರೆ ನಾ ಅಡ್ಮಿಷನ್ ಮಾಡ್ಕೊಂಡ್ ಬಂದ್ಬಿಡ್ತೀವಿ ವಾಪಸ್.
ಆತ ಆತ ಹೋಗಿ ಬಾ ಹೋಗಿ ಬಾ.
ಇಲ್ಲ
ಜಲ್ದಿ ಬಾ ಮಾವ.
ಹ್ಮ್ ಬರಾಗ ಎಗ್ರಾಸ್ಕೊಂಬರ್ರಿ.
ಹಾಂ ಅಣ್ಣ, ಹೊಡೆಯಣ್ಣ. ಅಣ್ಣ, ಏನ್ ನಿಂಗೆ ಪರಿಚಯ ಅಣ್ಣ ಅಲ್ಲಿ?
ಒಟ್ಟ ತಲೆ ಕೆಡಿಸ್ಬೇಡಿ. ಒಟ್ಟ ಫೀಸು ಕಮ್ಮಿ ಮಾಡ್ತಾನ ಅವ್ನ್, ಬಡವ್ರ ಮ್ಯಾಗ ಭಾಳ ಜೀವ ಅವ.
ಹಾಂ ಅಣ್ಣ. ಹಾಂ ಅಣ್ಣ.
ಅದಕ್ಕೆ ಪಾಟೀಲ್ ಕಂಪ್ಯೂಟರ್ ಹೋದ್ರನ ಬರೋಬ್ಬರಿ ಆಗ್ತದೆಲ್ಲ.
ಹಾಂ ಅಣ್ಣ.
ತಲೆ ಕೆಡಿಸ್ಬೇಡಿ ಒಟ್ಟ.
Patil computer education.
ಯಪ್ಪೋ.
ನಮಸ್ಕಾರ.
ಅಡ್ಮಿಷನ್ ಇತ್ತಲ್ರಿ ನಿಮ್ದು?
ಮೊದಲೇ ಮಾಡಿದ್ರು ಬೇಸಿಕ್ ಇದು ಆರ್ಟ್ಸ್ ಮಾಡಿದ್ರು, ಕಾಮರ್ಸು ಆರ್ಟ್ಸ್ ಮಾಡಿದ್ರು.
ಮೊದಲು ಏನಿಲ್ಲ, ಇದು ಆರ್ಟ್ಸ್. ಹಾಂ
ಆರ್ಟ್ಸಿಗೆ ಬರೋದು ಬೇಸಿಕ್ ಒಂದರೆ ಕಾಮನಾಗಿ ಎಲ್ಲರೂ ಕಲಿಯುವಂಥದ್ದು, ಎಲ್ಲರೂ ಕಾಮನಾಗಿ ಕಲಿತಾರೆ ಬೇಸಿಕ್.
ಹಾಂ ಹಾಂ ಹಾಂ
ನೀವು ಸೈನ್ಸ್ ಮಾಡಿರಿ, ಕಾಮರ್ಸ್ ಮಾಡಿರಿ, I T I ಮಾಡಿ, ಏನೋ ಒಟ್ಟು ಕಾಮನಾಗಿ ಕಲಿಯೋದು ಬೇಸಿಕ್ ಒಂದೀಗ.
ಹಾಂ ಹಾಂ
ಹಾಂ, ಆಯಿತು.
ಇದು ಕಾಮರ್ಸ್ದವ್ರಿಗೆ ಟ್ಯಾಲಿ ಒಂದು ಬರ್ತೈತೆ ರೀ.
ಈಗ ಹಾಂ, ಬೇಸಿಕ್ ಒಂದು
ಹಾಂ
ಬೇಸಿಕ್ ಹಾಂ ಅಡ್ಮಿಷನ್ ಒಂದು ಹ್ಞೂ ಬೇಸಿಕ್ದು ಅಡ್ಮಿಷನ್ ಮಾಡ್ಬೇಕಾರೆ
ಅಡ್ಮಿಷನ್ ತೊಗೊಂಡ್ಬಿಡ್ರಿ ಈಗ.
ಹಾಂ ಹಾಂ
ten marks card, Aadhaar card ಇಷ್ಟು ತರ್ಬೇಕು. ಎರಡು ಸಾವಿರ ರೂಪಾಯಿ ಫೀಸ್ ಐತ್ರಿ.
ಹಾಂ ಹಾಂ
ಹಾಂ,
ಹೆಚ್ಚಿನ ಮಾಹಿತಿ ಇನ್ನೂ ಏನು ಬೇಕಾದ್ರೆ ಈಗ ಪಾಂಪ್ಲೆಟ್ ಐತಿ, ಪಾಂಪ್ಲೆಟ್ ಕೊಡ್ತೇನೆ ರೀ.
ಹಾಂ ಹಾಂ
ಪಾಂಪ್ಲೆಟ್
ಹಾಂ
ಆಯ್ತು ಆಯ್ತು. ಈ ಮಾರ್ಕ್ಸ್ ಕಾರ್ಡ್ ಎಲ್ಲ ಕೊಟ್ಬಿಡು ಅವ್ರಿಗೆ.
ಹೌದು. ಹಾಂ ಹಾಂ ಅಂತ ತೊಗೊಂಬರ್ಲ ನಮ್ಮ ಮಾರ್ಕ್ಸ್ ಕಾರ್ಡ್.
ಅವ್ರು ಅಡ್ಮಿಷನ್ ತೊಗೊಂತಾರ, ಅದ್ರೆಲ್ಲ ಫೀಸ್ ನಾ ಕೊಡ್ತೀನಿ. ಹಾಂ,
ಹಾಂ ಅದಾಗಲ್ಲ. ಹಾಂ ಹಾಂ
ತೋ ಹಾಂ, ಇದ್ರ ಫೀಸ್ ಏನೈತೆ ನಾನು ಫೋನ್ಪೇ ಮಾಡ್ತೀನಿ. ಆಯ್ತು, ಇನ್ನು ನೆಕ್ಸ್ಟ್ ಕ್ಲಾಸಿಂದ ಏನೇನು ಮಾಡ್ಬೇಕು ನೋಡ್ರಿ, ಅದನ್ನೆಲ್ಲ ಹೇಳ್ಬಿಡ್ರಿ ಅವ್ರಿಗೆ.
ಇವತ್ತು ಕೊಡ್ತಾರೆ, ನಾಲ್ಕು ಕೊಡ್ತಾರೆ ಕ್ಲಾಸ್ ಇವತ್ತು.
ಹಾಂ ಇವತ್ತೇ ಕೊಡ್ತೀನಿ. ಹಾಂ
ಮತ್ತಂದ್ರೆ ಅಲ್ಲಿ ಕುಂಟ್ರೆ ಅಲ್ಲಿ ಅದಾರ ಕಲಿಸ್ತಾರೆ,
ಹಾಂ ಸರ್. ಅಣ್ಣ ಇಲ್ಲಿ ಯಾರೂ ಇಲ್ಲ.
ಬರ್ತಾರೆ ಬರ್ತಾರೆ ಕೊಂಡ್ರಿ.
ಶಿಫ್ಟ್ ಸ್ಟಾರ್ಟ್ ಮಾಡಿ ನೋಡ್ರಿ, ಸಿಸ್ಟಮ್ ಸ್ಟಾರ್ಟ್ ಆಗ್ತೈತಿ. ಮೊದಲು ಕಂಪ್ಯೂಟರ್ ನೋಡ್ರಿ, ಮೊದಲೇ ಮೇನ್ ಇರೋದು ಸಿ ಪಿ ಯು. ಇದಕ್ಕೆ ಅಂತಾರೆ ಮಾನಿಟರ್ ಅಂತಾರೆ, ಇದಕ್ಕೆ ಇದಕ್ಕೆ ಕೀಬೋರ್ಡ್ ಅಂತಾರೆ. ಇದು ಮೌಸ್. ಫಾರ್ವರ್ಡ್ ಹೊಡೆದ ತಕ್ಷಣ ಸಿಸ್ಟಮ್ ಸ್ಟಾರ್ಟ್ ಆಗ್ತೈತಿ. ಮೊದಲೇ ನೋಡ್ರಿ, ಟೈಪಿಂಗ್ ಮಾಸ್ಟರ್ ಓಪನ್ ಮಾಡ್ಕೋಬೇಕು ಇಲ್ಲಿ. ಅದಕ್ಕೆ ಮೇನ್ ಆಗೇನ್ರಿ, ಟೈಪಿಂಗ್ ಕೈ ಸ್ಪೀಡ್ ಆಗ್ಬೇಕು. ಕೈ ಸ್ಪೀಡ್ ಆದಾಗ ಮಾತ್ರ ಏನಾಗ್ತೈತಿ, ಇದು ಮುಂದಿನ ವರ್ಕ್ ಮಾಡೋಕೆ ಈಸಿ ಆಗ್ತೈತಿ. ಯಾವ್ದು ವರ್ಕ್ ಮಾಡೋದು ಕಂಟಿನ್ಯೂ ಕೊಟ್ಟು ನಿಮ್ಮ ಹೆಸರು ಟೈಪ್ ಮಾಡ್ಬೇಕು. ಏನು ನಿಮ್ಮ ಹೆಸರು? ಶ್ರವಣ್. ಶ್ರವಣ್. ಇಲ್ಲಿ ನುಡಿ ಆನ್ ಆಗಿರ್ತೈತಿ, ಅದ್ರ ಸಂಬಂಧ ಅದು ಸ್ಪೆಲ್ಲಿಂಗ್ ಟೈಪ್ ಆಗಂಗಿಲ್ಲ. ಏನು ಮಾಡಿ ಇದು ಕ್ಲೋಸ್ ಮಾಡ್ಕೋಬೇಕು. ಮಾಡಿ ನೆಕ್ಸ್ಟ್ ಇಲ್ಲಿ ಹೆಸರು ಟೈಪ್ ಮಾಡಿರಿ, ಶ್ರವಣ್. ಎಂಟರ್ ಕೊಟ್ಟಾಗ ಓಪನ್ ಆಗ್ತೈತಿ. ಎಸ್ ಕೊಟ್ರಿ, ಸ್ಟಾರ್ಟ್ ಕೋರ್ಸ್ ಮಾಡಿರಿ. Start course, next one point one exercise, next next second third third stage fourth fifth, next okay, next one point two, next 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 next. ಏನಂತ ಟೈಪಿಂಗ್ ಸ್ಟಾರ್ಟ್ ಮಾಡ್ಕೋಬೇಕು. ಏನು A A space S S space D D space.
Sir ನೀವು ಹೇಳಿದೆಲ್ಲ ಅರ್ಥ ಆಯ್ತು ರೀ. ನನಗೂ ಒಂದಿಟ್ಟು ಕಲ್ಯಾಕ ಒಂದಿಟ್ಟು ಬಿಟ್ಟು ಕೊಟ್ಟರೆ ಚಲೋ ಆಗತ್ತೆ ಸರ್.
ಏ ತೋರಿ, ನಿಮಗೆ ಬಿಟ್ಕೊಡ್ತೀವಿ.
ಸರಿ.
ಸರ್, ನಿಮ್ಮಿಂದ ಹೆಲ್ಪ್ ಆಯ್ತು ರೀ ಫುಲ್. ನಾವು ಕಲ್ತೇನೆ ರೀ ಪೂರ ಅಣ್ಣ. ಆಯ್ತಣ್ಣ.
ಆಯ್ತು, ಹೋಗುನು.
ಹಾಂ.
ನಡ್ರಿ ಹಂಗಾರ.
ಅದೇ ಪೀಸ್ ಎಲ್ಲ ಇದು ಮಾಡಿ.
ಒಟ್ಟ ತಲೆ ಕೆಡಿಸ್ಬೇಡಿ, ಫೋನ್ಪೇ ಮಾಡೀನಿ.
ಆಯ್ತು ರೀ, ಒಂದು ಎಂಟು ದಿವ್ಸ ಬಿಟ್ಟ ನಿಮ್ಮ ಸರ್ಟಿಫಿಕೇಟ್ ಬರ್ತೈತೆ,
ಬರ್ತೀವಿ.
ಹಾಂ ಸರ್, ಹಾಂ ಸರ್.
ತೊಗೊಳ್ರಿ.
ಆಯ್ತಾ, ಕಂಪ್ಯೂಟರ್ ಕೋರ್ಸ್ ಅಂತೂ ಭಾರಿ ತಿಂಡಿಲಿ ಮುಗಿಸ್ದಂಗ ಆತು.
ಹಾಂ ಹಾಂ ಅಣ್ಣ.
ಒಟ್ಟೆ ತಲೆ ಕೆಡಿಸ್ಬೇಡ.
ಹಾಂ ಅಣ್ಣ.
ನಮ್ಮ ದೋಸ್ತನ ಹೋಗಿ ನಡಿ, ಅಲ್ಲಿ ಡೈರೆಕ್ಟ್ ನಮ್ಮ ಸಂಗಮ್ ಡಿಜಿಟಲ್ ಐತೈತಿ, ಅಲ್ಲಿ ಹೋಗಿ ನೀನು ಕೆಲ್ಸಕ್ಕೆ ಹಚ್ಬಿಡ್ತಾನೆ.
ಹಾಂ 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 ಅಣ್ಣ. ಈಗ ಮೊನ್ನೆ ಅಣ್ಣ ಕ್ಲಾಸ್ನಾಗ ಇದು ಹಚ್ಚಿ ಎಲ್ಲ ಕಲ್ಸ್ಯಾರನ ಅಣ್ಣ.
ಹಾಂ
ಒಟ್ಟು ಸರ್ ಅವರು ಇದು ಪ್ರಿಂಟ್ ತೆಗೆದು ಕಂಪ್ಯೂಟರ್ ಟೈಪ್ ಮಾಡೋದು ಎಲ್ಲ ಕಲ್ತೇನ.
ಹಾಂ ಹಾಂ
ಸುಮ್ಮ ಅದು ಬ್ಯಾಡಣ್ಣ, ರೊಕ್ಕ ಇದ್ರೆ ನೋಡಿ ನಾನು ಸುಮ್ಮನೆ ಹೊಸ ತಂದ್ಬಿಡುನು.
ಹೊಸದು ಪ್ರಿಂಟರ್ ಹಾಕ್ಬಿಡುನ, ಸುಮ್ಮನೆ ಅವ್ನ ಕೈಯಾಗ ಕಲಿದೈತಿನ.
ಹಾಂ ಅಣ್ಣ. ಹಾಂ ಅಣ್ಣ.
ಹಂಗಾರ ತಲೆ ಕೆಡಿಸೋಬೇಡ.
ಹಾಂ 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 ಅಣ್ಣ.
ಗ್ರಾಮೀಣ ಬ್ಯಾಂಕ್ನ ಸಾಲ ಹಾಕ್ತಾರೆ ಹೆಂಗು, ಅಲ್ಲಿ ಹೋಗಿ ಸಾಲ ತೊಗೊಂಡ ಹೊಸದ ತಂದ್ಬಿಡುನು.
ಹಾಂ ಹಾಂ ಸರಿ.
ನಾವು ಸಂಗಮ್ ಡಿಜಿಟಲ್ ಅಂತ ಹಾಕಿಬಿಡೋನು.
ಹಾಂ ಆಯ್ತು ಸರಿ.
ಈಗ ತಗೊಳ್ಳೋಣ ಸಾಲ ಹಂಗಾರ. ನಡಿ ಹಂಗಾರ.
ಹಾಂ ಸರಿ ಸರ್.
ನಮಸ್ಕಾರ, ಹೇಳ್ರಿ.
ಹಾಂ ಇಲ್ಲ ಸರ್, ಮಾತಾಡೋಣ.
ಅದು ಸ್ವಲ್ಪ ನಮ್ಗೆ ಸಾಲ ಬೇಕಾಗಿತ್ತು ರೀ, ನಮ್ಗೆ
ಸರ್, ಎದ್ರ ಮೇಲೆ ಬೇಕ್ರಿ ಸಾಲ ನಿಮ್ಗೆ?
ಸೈಕಲ್ ಮ್ಯಾಗ ಬೇಕಾಗಿತ್ತು ರೀ.
ಸೈಕಲ್ ಮೇಲೆ ಸಾಲ ರೀ?
ಇಲ್ರಿ, ಏನು ಕೇಳ್ತೀರಿ ನೀವು? ಸಾಲ ಎದಕ್ಕೆ ಬೇಕಾಗಿತ್ತಂದ್ರೆ ನಾವು ಒಂದು ಪ್ರಿಂಟರ್ ಮಷಿನ್ ಹಾಕೋರ್ದ್ರಿ, ನಾವು ಬ್ಯಾನರ್ ಹಾಕೋದಕ್ಕೆ.
ಪ್ರಿಂಟರ್ ಮಿಷನ್ ಹಾಕೊಳ್ಳೋದು ರೀ. ಎಷ್ಟು ಬೇಕ್ರಿ ಸಾಲ?
ಹಾಂ, ಅದಕ್ಕೆ ಐದು ಲಕ್ಷ ರೂಪಾಯಿ ಸಾಲ ಬೇಕಾಗಿತ್ತು.
ಐದು ಲಕ್ಷ ಬೇಕ್ರಿ?
ಹಾಂ
ಆಯ್ತು ರೀ, ನಿಮ್ಮೆಲ್ಲ ಡಾಕ್ಯುಮೆಂಟ್ ತಂದು ಕೊಡ್ರಿ, ಎಲ್ಲ ನೋಡ್ತೀವಿ. ಒಂದ್ ಎರಡು ಮೂರು ದಿನ ಬಿಟ್ಟು ಬರ್ರಿ, ನಿಮ್ದೆಲ್ಲ ಡಾಕ್ಯುಮೆಂಟ್ ತಗೊಂಡ್ ಕೊಡ್ರಿ, ಸಾಲ ಕೊಡ್ತೀವಿ.
ಅವು ಜಮಾ ಹಾಕಿದ್ರೆ ಜಮಾ ಮಾಡ್ಬಿಡೋಣ ನಾವು.
ಅದೇ ನೀವು ಎರಡು ಮೂರು ದಿನ ಬಿಟ್ಟು ಬರ್ರಿ, ಇಲ್ಲಿ ಸ್ವಲ್ಪ ಸರ್ವರ್ ಇಲ್ಲ.
ಹಾಂ ಹಾಂ.
ಆಯ್ತು.
ಆಯ್ತು ಸರ್.
ಅದು ಜಮಾ ಆಗಿರ್ತಾವಲ್ರಿ ನಮ್ಮ ಇದಕ್ಕೆ.
ಹಾಂ, ಆಗ್ತಾವೆ.
ಆಯ್ತು, ನಮಸ್ಕಾರ, ಬರ್ತೇವೆ.
ಸರಿ. ಹ್ಞೂ
ಏ ಅಂತೂ ಇಂತೂ ಮುಂಬೈಯಿಂದ ಬಂದೆವಪ್ಪ. ಹುಡುಗರು ಎಲ್ಲಿದ್ದಾವ? ಹುಡುಗರು ಎಲ್ಲಿ ಕಾಣವಲ್ಲ?
ಅಣ್ಣ, ಈಗ ಅವರಿಗೆ ಹೇಳಿ ಎಲ್ಲ ಫೋನ್ ಹಚ್ಚಿ ಅಂದ್ರೆ ನಾ ಸಂಜೆ ಏನೋ ಬರತ್ತನ ಫೋನ್ ಹಚ್ಚಿದ್ನಿ.
ಹೇಳಿಲ್ಲ. ಹಾಂ ಹಾಂ
ಮತ್ತೆ ಇವ ಅಣ್ಣ ಬರ್ತಾನ ನಾನು ಅಲ್ಲೇ ಈಗ ಅಂಗಡಿ ಅಣ್ಣ ಇಲ್ಲೇ ಐತನ ತಳ ಸಂಜೆಗೆ.
ಹಾಂ
ಅದು ಸಂಜೆ ಒಂದಾಗೈತನ, ಅದ ಒಂದು ಗಿರಾಕಿ ಬರ್ತಾವಿಲ್ಲ ಅಂತ ಹೇಳಿ. ಅಣ್ಣ ಇದೇ ಅಂಗಡಿ ಅಣ್ಣ. ಹಾಂ ಐದು ಸಾವಿರ ಅಣ್ಣ ಮಾತಾಡ್ತೇನೆ.
ಇದನ್ನು ಬಾಡಿಗೆ ಎಷ್ಟು ಹೇಳೋಣ? ಹಾಂ, ಚಲೋ ಐತಲ್ಲ. ನಾ ಮುಂದೆ ಮಾತಾಡಿ ಮುಗ್ಸೋನು, ಎಲ್ಲಿ ಕೆಡಿಸಬೇಡ.
ಹಾಂ ಸರಿ ಅಣ್ಣ.
ಮತ್ತು ಅವ್ನು ಏನೋ ಎಲ್ಲಿ ಫೋನ್ ಹಚ್ಚಿ ಕೇಳೋನು, ಎಲ್ಲಿ ನಾವು
ಬಿಜಾಪುರದ ಅದಾನಂತ ನಾ ಈಗ ಹಚ್ಚಿದ್ನಿ, ಬಿಟ್ಟಿನಿ ಬಿಜಾಪುರ ಅಂದಾನ.
ಅವ್ನು ಬೋರ್ದಾಗ ಏನು ಮಾಡೋನು, ಬಡ ಬಡ ಬ್ಯಾನರ್ ಅಂತ ಹಚ್ಕೊಂಡ್ಬಿಡುನು.
ಹಾಂ ಆ ಬ್ಯಾನರ್ ಹಚ್ಚೋಣ ಬಾಣ.
ಒಟ್ಟು ಬ್ಯಾನರ್ ಹಚ್ಕೊಂಡ ಒಟ್ಟ ಇವತ್ತು ಏನು ಒಟ್ಟು ಇದ ಅರಿಬಿ ಮಗನ ಒಟ್ಟು ಹಂಗೆ ಸ್ಟಾರ್ಟ್ ಮಾಡ್ಬಿಡ್ನು.
ಹ್ಞೂ ಹಾಂ ಸರ್ ಮಣ್ ಬಾಣ.
ಒಟ್ಟು ಅಮಾಸೆ ಐತಿ, ತಲೆ ಕೆಡಿಸಬೇಡ ನೀ.
ಹಾಂ ಅಣ್ಣ, ಬಾರಿ ಕೂತ್ ನೋಡಣ್ಣ.
ಆಯ್ತಾ, ನಡೀನ.
ಹಾಂ ನಡಿ.
ಆ ಮಷಿನ್ ಒಂದು ಎಳಗೈತೆ, ಹಂಗೂ ಕೂತೈತಿನ, ಅದೊಂದು ಪೂಜೆ ಮಾಡಿ ಶುರು ಮಾಡಿಬಿಡುನು.
ಹಾಂ ಹಾಂ ಚಲೋ ಮಾಡ ಅಣ್ಣ. ಎಲ್ಲ ಚಲೋ ಆತನ.
ಹ್ಞೂ, ಯಾರಿಗೆ?
ಹಾಂ ಇವ್ರಿಗೆ ಫೋನ್ ಹಚ್ಬಿಡ್ನ ಅವ್ರಿಗೆ ಸಂಗುಗ ಹನುಮಂತನಾಗ ಹಚ್ಚಿ ಕಳಿಸ್ಬಿಟ್ನ.
ಆಯ್ತಾಯ್ತು, ಅವ್ರು ತಗೋ.
ಹಂಗಾದ್ರೆ ಮಿಷನ್ ರಿಪೇರಿ ಮಾಡೋರು ಬಂದಾರ ಈಗ.
ಆಯ್ತಲ್ಲ, ಕುಂಕುಮ ಉದಿಬತ್ತಿ ಎಲ್ಲ ಪೂಜೆ ತೊಗೊಂಡು ರೆಡಿ ಹಂಗಾರ.
ರೆಡಿ ಐತಣ್ಣ, ಎಲ್ಲ ತೊಗೊಂಡ್ ಬಂದಿನ.
ಮತ್ತೇನ್ ತಂದಾರಂತ ತಿಂಡಿನ ಐತಂತ.
ಏ ಮರ ತಿಂಡಿಲೇರಿ ಇರ್ಲಿ ಇರ್ಲಿ, ನಾವು ಅಲ್ಲ ನಾಕತ್ತಿದ್ ನನ್ನ ಕರ್ಕೊಂಡ್ ಬಂದಿನಿ.
ಏ
ಬಾರೋ, ಎಲ್ಲಾರು ಅವ್ರ ಮಾತಾಡಿ ಚಂದ ಆಕತ್ತದ.
ಮರ
ಕಂಗ್ರಾಚುಲೇಷನ್ ದೋಸ್ತ, congratulation congratulation.
thanks ಅಣ್ಣ, thanks ಅಣ್ಣ, thanks ಅಮ್ಮ, thanks ಅಮ್ಮ.
ಕಂಗ್ರಾಚುಲೇಷನ್ಸ್ ಪಾ. ಮತ್ತೇನ್ ಅಂತೂ ಅಂತೂ ಮಾವನ
ಹಾ ಆಯ್ತು, ಹಂಗೂ ಪೂಜೆ ಇದು ಮಾಡ್ತಾ ಬಡ ಬಡ ನಮ್ಮ ಹೊಡೆದ್ರು ಬಡ ಬಡ ಹಂಗ ಸ್ಟಾರ್ಟ್ ಮಾಡ್ಬಿಡು.
ಹಾಂ ಹಾಂ
ಪೂಜೆ ಮಾಡಬಿಡು ನಾ ಈಗ.
ಏ ಪೂಜೆ ಮಾಡಬಿಡು ಶ್ರೀರಾಮ.
ಹಾಂ ಮಾಡೇ ಬಣ್ಣ, ಲೇಟ್ ಮಾಡಂಗಿಲ್ಲ.
ಮತ್ತೆ ಯಾರಿಗೆ ಹೇಳಿಲ್ಲ?
ಹಾಂ ಹಾಂ ನಾ ಬ್ಯಾನರ್ ಪ್ರಿಂಟ್ ಹಾಕಿರ್ನೆ. ಹಾ ಆಗೈತಪ್ಪಿ, ಒಂದ್ ಐದ್ ನಿಮಿಷ, ಒಂದ್ ಇನ್ನೊಂದ್ ಇಟ್ ಐತಿ, ಒಂದ್ ಎರಡ್ ನಿಮಿಷ ಕೊಡು, ಮಾಡ್ಕೊಡ್ತೀನಿ.
ಅದು ಮುಂಜಾನೆ ಹಿಡಿದು ಗಿರಿಕ್ ಬಾಳಿದ್ವು, ಹಂಗಾಗಿ ಸೌಡಿ ಇರಲಿಲ್ಲ. ಈಗೆಲ್ಲ ಹಾಕೊಡ್ತಾ ತೋರಿಸ್ತೀನಿ.
ಒಂದ್ ಎರಡೇ ನಿಮಿಷ ಮಾಡಿಕೊಂಡು ಮಾಡ್ಕೊಡ್ತೀನಿ. ಆಯ್ತಾಯ್ತು.
ಹಾಕಿ ಕೊಡ್ತಾನೆ ಈಗ. ಆಯ್ತು, ಬಡ ಬಡ ಹಾಕಿ ಕೊಟ್ಬಿಡು.
ಹಾ ಅಣ್ಣ, ಅದ ಆಯ್ತಣ್ಣ ಕೆಲ್ಸ ಮಾಡಿ. ಹಾ ಚಾಲ ಮಾಡಿ.
ರೆಡಿ ಆಗೈತೆ ನೋಡೋಣ. ಹಾಂ, ಎಷ್ಟಾಗೈತೆ ನೋಡಿ, ಏನಾರು ಹೇಳ್ಬಿಡೋಣ. ಆಯ್ತಾ? ಇದು ಹನ್ನೆರಡು ರೂಪಾಯಿ ಆಗೈತಣ್ಣ. ನೋಡಿ, ಫೋನ್ಪೇ ಮಾಡ್ತೀರಾ?
ಕೂತಂಗಪ್ಪ ಫುಲ್.
ಹಾ ಕೂತಂಗಾಯ್ತಣ್ಣ, ನಿಂದ ಏನಣ್ಣ ಎಲ್ಲ ಅಂತಿದ.
ಹಾ
ಇವತ್ತಿನ ಹನ್ನೆರಡು ರೂಪಾಯಿ ಆತಣ್ಣ ಈಗ ಮುಂಜಾಲಿದ್ದೆ ನಡ್ದೈತಣ್ಣ.
ಕಲೆಕ್ಷನ್ ಜೋರ ತಂಗ ಫುಲ್. ಆಯ್ತು, ಈಗ ಮತ್ತ ಅವ್ರೊಂದಿಬ್ರಿಗೆ ಮತ್ತೆ ಏನೇನು ಸ್ವಲ್ಪ ಏನಾರ ಪಾರ್ಟಿ ಗಿಟಿ ಕೊಡೋದು ಏನಾರ?
ಹಾ ಅದ ಹೋಗೋಣ, ದಾಬಾಕ್ ಹೋಗೋನು, ಇಲ್ಲಿಕಂದ್ರ ಆ ಕಡೆ ಹೋಗೋಣ.
ಆಯ್ತು ಆಯ್ತು ಆಯ್ತು.
ಹಾ ಅಣ್ಣ.
ಮತ್ತೆ ಹೈಸ್ಕೂಲ್ ಕಡೆ ಹೋಗಿ ನಡಿ, ಕಡೆ ಸುಮ್ಮ ಆರಾಮ್ ನಿಮಾನ್ ಅಡ್ಯಾಡ್ಬಿಡು. ನಿನಗೂ ಮುಂಜಾನೆ ಹಿಡಿದು ಕೆಲಸ ಭಾಳ ಆಗೈತನು.
ಏ ಇನ್ನೊಂದ್ ಐತಣ್ಣ ಪ್ರಿಂಟ್, ಅದ್ನ ಹಾಕ್ಯಂತ ಹೋಗ್ಬಿಡ.
ಅಲ್ಲೋ, ನೀ ಪಿ ಯು ಸಿ ಪಾಸ್ ಆದವ್ ನೀ, ಅದ ಆ ಮನುಷ್ಯ ಫೇಲ್ ಆದವ ನೋಡಕ ಬರೀ ಒಂದು ಕಂಪ್ಯೂಟರ್ ಕಲ್ತು ದೊಡ್ಡ ದೊಡ್ಡ ಬ್ಯಾನರ್ ಹಾಕುವಂತ ಮಷಿನ್ ತಂದ ನೋಡ ಎಷ್ಟು ರಿಚ್ ಆದವ. ನೀ ಏನು ಪಾಸ್ ಆದವ ಇಲ್ಲಿ ಪೂರ ಚೋಳಂಗಿ ಚಾಪ ಪೂರ ಶೇಂಗಾ ಅರವತ್ಲೆ ಹಾಕಿ ಕೂತಿಲ್ಲ ಮಾರಿ.
ಏನ ಅವ್ರ ದೈವಳ ಮಾಮ.
ಹ್ಮ್ ನೋಡ ಮೊದ್ಲ.
ಮಾಡ್ಕೊಡ್ತೀನಿ ಸರ್, ಅದೇನಿಲ್ಲ sir. Okay sir, okay okay, ನಿಮ್ಗೆ ಅದು ಮಾಡ್ಕೊಡ್ತೀನಿ ತಗೊಳ್ಳಿ ಸರ್. ಹಾಂ ಸರಿ ಸರ್, ಸರಿ. ಹಾಂ ಸರಿ ಸರಿ ಸರ್. ಹಾಂ ಅಣ್ಣ,
ಬಾರೋ ಶ್ರವಣ,
ಹಾ
ಏನಪ್ಪಾ ಈಗ ಕೋಟ್ಯಾಧಿಪತಿ ಆಗ್ಬಿಟ್ಟು ಇನ್ನೇನೈತಿ, ಎಲ್ಲ ನಾ ಮರ್ತ್ ಬಿಡ್ತೀನ.
ಏ ಏ ಹಂಗೇನಿಲ್ಲಪ್ಪ ಅಣ್ಣ, ಹಂಗೇನಿಲ್ಲಪ್ಪ ಅಣ್ಣ.
ಏನಪ್ಪಾ ದೋಸ್ತ, ಮಾವನ ಮಾವ ಎಲ್ಲ ನಿನಗೆ ಬಿಸ್ನೆಸ್ ಹಚ್ಚಿ ಕೊಟ್ಟೆನ, ನಾನು ಏನು ಮರ್ತಾ ಬಿಟ್ಟು ಏನು?
ಏ ಹಂಗ್ಯಾಂಗ ಹೋದೋಸ್ತ, ನಿನ್ ಹೆಂಗ್ ಮಾಡಿಲ್ಲ?
ಅಲ್ಲಿ ದೋಸ್ತ, ನೀವು ನಮ್ಮ ಮಾವನ ಪರಿಚಯ ಮಾಡಿ ಕೊಟ್ಟವನ, ಎಲ್ಲ ಮಾಡಿದವನ.
ಮತ್ ನಿನ್ ಕರ್ದ ಅಂಗಡಿ ಓಪನಿಂಗ್ ಬಿಟ್ಟಿನ?
ಏ ಎಲ್ಲ ಕರ್ದಿ ಕರೆ, ನಾವೇನ್ ಮಾಡೋಣ?
ಹಾ
ನೋವು ನಾಡಿ ಇಲ್ಲಿ ಪಾಸ್ ಅದಾವ ನೋವು, ನಾವ್ ಇಲ್ಲಿ ಕೂತೀವಿ, ನೀರ್ ಅಗದಿ ಒಳ್ಳೆ ಇದು ಆಯ್ತು.
ಅದೇ ಮಾಡ್ಬೇಕಪ್ಪ ನೀನು ಬಿಸ್ನೆಸ್ ಅದು ಪಾಸ್ ಆಗಿ ಖಾಲಿ ಕೂತ್ರೆ ಏನ್ ಮಾಡ್ತೀವಿ? ಒಂದ್ ಬಿಸ್ನೆಸ್ ಮಾಡ. ಅಣ್ಣ ಹೇಳ್ಕೊಟ್ಟಿದ್ ನನಗೆ ಅದು ರೂಟ್.
ಹಾ, ಅದಕ್ಕ ಹೇಳುದು ನಾ ಹೇಳಿದ್ನಲ್ಲ ಮೊದಲ ನಿನಗ ಸ್ಟಾರ್ಟಿಂಗ್ ಹೇಳಿದ್ ನಾನು, ಜೀವನದಾಗ ಯಾವ ಫೇಲ್ ಅಕ್ಕಾನೋ, ಯಾಕಂದ್ರೆ ಜೀವನದ ಸಾರವನ್ನು ಪೂರ ಅರ್ಥಕೊಂಡವನು ಅವನೇ ಇರ್ತಾನ.
ಹಾ ಅಣ್ಣ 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 ಅಣ್ಣ
ಯಾಕಂದ್ರೆ ಹೆಂಗ್ ಫೇಲ್ ಆದ್ನಿ, ಏನಾತು, ಏನ್ ಮುಂದೆ ಏನ್ ಮಾಡ್ಬೇಕು ಅನ್ನೋದ ಅವನಿಗೆ ಗೊತ್ತಿರತ್ತೆ.
ಅಣ್ಣ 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 ಅದೇ ಅದೇ
ಪಾಸ್ ಆದವನಿಗೆ ಬರೀ ಖುಷಿ ಇರ್ತೈತಿ, ನಾ ಪಾಸ್ ಆದ್ನಿ ನಾ ಪಾಸ್ ಆದ್ನಿ ಅನ್ನೋದು. ಅದಕ್ಕೆ ಜೀವನದಾಗ ಯಾವ ಫೇಲ್ ಅಕ್ಕಾನೋ ಅವ ಮಾತ್ರ ಸಾಧನೆ ಮಾಡಕ್ ಸಾಧ್ಯ.
ಅಣ್ಣ ಅದೇ ಅಣ್ಣ ಹಾಂ
ಅದಕ್ಕ ಒಂದ್ ಮಾತೈತಿ, success doesn't not come to you, go to it ಅಂತ.
ಹಾಂ
ಅದಕ್ಕ ಸಾಧನೆ ಅನ್ನೋದ್ರ ಬೆನ್ನು ನಾವ್ ಹತ್ತಬೇಕು.
ಅಣ್ಣ
ಬರೀ ಪಾಸ್ ಆಗಿ ಅಂತೇಳಿ ದೊಡ್ಡ ಸಾಧನೆ ಅಲ್ಲ. ಆದ್ರ ಬೇಕಾಗಿದ್ದ ಮುಖ್ಯ ಜನರಲ್ ನಾಲೆಜ್ ಬೇಕು ಮನುಷ್ಯ.
ಹ್ಮ್ ಹಾಂ
ಜನರಲ್ ನಾಲೆಜ್ ಜಗತ್ನಾಗ ಎಲ್ಲಿ ಬೇಕಾದ್ರೂ ಬದುಕು ಬದುಕಿ ಸಾಧಿಸ್ಬೇಕು.
ಏನೋ ಮಾಮ ಅವತ್ತು ಅಂದಿದ್ಲ್ಯಾ ಹೆಣ್ಣ ಅನ್ನಂದ್ ಏನಂತ?
ಮಾಮ ಏನ್ ಹೆಂಗ ಕೊಡು ಪ್ಲಾನ್ ಇಟ್ಟು ಏನ್ ಮತ್ತೆ ಓಡಿಸ್ಕೊಂಡು ಗಿಡಿಸ್ಕೊಂಡು ಹೋಗ್ರಿ?
ಹ್ಮ್ ನಿನಗ್ ಹೆಣ್ಣ ನೀ ಏನ್ ಕಿಸದಿ ಅಂತೇಳಿ ನಿನಗೆ ಹೆಣ್ಣು ಕೊಡ್ಲಿ?
ಹ್ಮ್ ಏ
ಅಲ್ಲೋ ಆ ಫೇಲ್ ಆದ ಮನುಷ್ಯ ಅಂತ ದೊಡ್ಡ ನೋಡಾಡು ಕೋಟ್ಯಾಧಿಪತಿ ಆಗಲ ಕೂತಾನು, ನೀ ಪಾಸ್ ಆದ ಇಲ್ಲೇ ಪೂರ ಎಮ್ಮಿ ಹೆಂಡಿ ಬಳ್ಕೋತ್ ನೀ ಬಜಾರ್ದಾಗ ಕುಂಡ್ರ ಲೆಕ್ಕಕ್ ನಿನ್ ಬಂದತಿ.
ಅಲ್ಲೋ ಮಾಮ, ಏನ್ ನಿಂಬಿಕಾಯಿ ಗಿಂಬಿಕಾಯಿ ಮಾಡಿ ಸಿಗದ ಏನು ಮಾಮಾಗ?
ಅಲ್ಲ ಏನ್ ನೀ ಏನ್ ಮಾತಾಡತಿ?
ಅಲ್ಲಿ ಮತ್ತೆ ನೋಡು, ಒಮ್ಮೆ ನಿನ್ನ ಕಡೆ ಏನ್ ಏನ್ ಹಾಕಿದ್ ಮತ್ತೆ ಒಮ್ಮೆ ನಿನ್ನ ಕಡೆ ತಿರ್ಗಾತನ,
ಒಟ್ಟ ಏನಿಲ್ಲ ಅವಂಗೀಗ, ನಿನಗ್ ಹೆಣ್ಣು ಕ್ಯಾನ್ಸಲ್, ಅವ್ನ್ ಕೊಡೋದು ಫಿಕ್ಸ್.
ಮತ್ತ ಗುಂಡದಾಗ ಜಿಗುತ್ತನ ಮತ್ತೆ.
ಜಿಗುಳು ಬಿಡ, ಒಟ್ಟ ತಲೆನೇ ಕೆಡಿಸ್ಬೇಡ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಜೀವನದಾಗ ಪಿ ಯು ಸಿ ಪಾಸ್ ಆಗ್ರಿ, ಫೇಲರೇ ಆಗ್ರಿ, ಎಸ್ ಎಸ್ ಎಲ್ ಸಿ ಪಾಸರೇ ಆಗ್ರಿ, ಫೇಲರೇ ಆಗ್ರಿ, ಅದು ಇಂಪಾರ್ಟೆಂಟ್ ಅಲ್ಲ. ಜೀವನದಾಗ ಯಾವ ಫೇಲ್ ಆಗಿರ್ತಾನೋ ಅವ ಸಕ್ಸಸ್ ನೂರಕ್ ನೂರು ಕಂಡೇ ಕಾಣ್ತಾನ. ಇನ್ನೂ ಜೀವನದಾಗ ಅತಿ ಹೆಚ್ಚು ಓದಿ ಬುದ್ಧಿವಂತರಾಗಿ ತೊಂಬತ್ತೈದು ತೊಂಬತ್ತಾರು ಔಟ್ ಆಫ್ ಔಟ್ ಮಾಡಿದೇವು ಅಂದ್ರ ಅವಾಗ್ಲೂ ಸಕ್ಸಸ್ ಕಾಣ್ತೀವಿ. ಯಾರು ಫೇಲ್ ಆಗಿರ್ತಾರೋ ಅವ್ರ ಜೀವನದಾಗ ಸಕ್ಸಸ್ ಕಾಣೇ ಕಾಣ್ತಾರ. ಹಂಗಂತೇಳಿ ಯಾವುದೇ ಬೇರೆ ಅನ್ಯ ಅನ್ಯ ಮಾರ್ಗವನ್ನು ಹಿಡಿಲಾರ್ದ, ಯಾವುದೇ ಆಘಾತಗಳ ಆಗ್ಲಾರ್ದಂಗ ಜೀವನದಾಗ ಸಕ್ಸಸ್ ಕಾಣಂಗ ನೀವೊಬ್ರಾಗ್ರಿ. ಯಾಕಂದ್ರೆ ಇದಕ್ಕೆ ನಿದರ್ಶನ ಯಾರಂದ್ರ ನಮ್ಮ ಶ್ರವಣ ಕುಮಾರ.
ಹಾ.
ಬರೇ ಫೇಲ್ ಆಗಿನಂತೇಳಿ ಅವ ಒಂದು ಸಾಯುವ ನಿರ್ಧಾರವನ್ನು ತಗೊಂಡಿದ್ದ. ಅದಕ್ಕ ಸಾವು ಒಂದೇ ಪರಿಹಾರ ಅಲ್ಲ ಜೀವನಕ್ಕೆ ಅಂತೇಳಿ ಹಿಂಗೆಲ್ಲ ಬುದ್ಧಿ ಮಾತು ಹೇಳಿದಾಗ ಒಂದು ಕಂಪ್ಯೂಟರ್ ಶಿಕ್ಷಣವನ್ನು ಕಲಿತ ಮುಂದೊಂದು ಬ್ಯಾನರ್ ಅಂಗಡಿಗಳನ್ನ ಹಾಕಿ ದೊಡ್ಡ ಡಿಜಿಟಲ್ ಪ್ರಿಂಟರ್ಗಳನ್ನ ಹಾಕೊಂಡ ದೊಡ್ಡ ಸಾಧನೆ ಮಾಡಿ ಇವ ಇಂದಿಗೆ ಅವ ಲಕ್ಷಾಧಿಪತಿಯಾಗಿ ತನ್ನ ಜೀವನವನ್ನು ಸಾಗಿಸ್ತಿದ್ದಾನ. ದಯವಿಟ್ಟು ಯಾರು ಅಂತ ಆಘಾತಕಾರಿಯಾದ ಏನೋ ಮಾಡ್ಕೊಳ್ಳಾರ್ದನ ಸಕ್ಸಸ್ ಕಾಣ್ರಿ ಅಂತೇಳಿ ಈ ಮೂಲಕ ತಿಳಿಸ್ತೀನಿ.